ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ರಾಹುಲ್ ವಿರುದ್ಧ ಟಿಪ್ಪು ಅಸ್ತ್ರ ಬಿಟ್ಟ BJP. ಕೇರಳದಲ್ಲೂ ʻಇಸ್ಲಾಮಿಕ್ ಹೆಸರಿನ ಯುದ್ಧ. Ganapati Vattam to Sultan Bathery, Sultan Bathery to Ganapati Vattam. Malabar ರಾಜಕೀಯದಲ್ಲಿ ಸುಲ್ತಾನ್ ಬಿರುಗಾಳಿ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Wayanad ಲ್ಲಿ ಸ್ಪರ್ಧೆ ಮಾಡ್ತಿರೋ Rahul Gandhi ವಿರುದ್ಧ BJP ಹೊಸ ಅಸ್ತ್ರ ಪ್ರಯೋಗ ಮಾಡಕ್ಕೆ ಮುಂದಾಗಿದೆ. ಮೊನ್ನೆಯಷ್ಟೇ ಅಮೇಥಿಲಿ ರಾಹುಲ್ ಸೋಲಿಸಿದ್ದ ಸ್ಮೃತಿ ಅವರನ್ನ ಬಿಟ್ಟು ಪ್ರಚಾರ ಮಾಡಿಸಿತ್ತು. ಅದು ದೇಶಾದ್ಯಂತ ಸುದ್ದಿಯಾಗಿತ್ತು. ಈಗ Wayanad ು ಕ್ಷೇತ್ರದ ದೊಡ್ಡ ವಿವಾದವೊಂದನ್ನು ಕೆದಕಿ ರಾಹುಲ್ ವಿರುದ್ಧ ಟಿಪ್ಪು ಅಸ್ತ್ರವನ್ನು ಬಿಡ್ತಾ ಇದೆ. Wayanad ಲ್ಲಿ Tipu Sultan ಪ್ರತ್ಯಕ್ಷ. ಈಗ Sulthan Bathery ಅನ್ನೋ ಊರಿಗೆ ಗಣಪತಿ ವಟ್ಟಂ ಅಂತ ಹಳೆ ಹೆಸರನ್ನ ವಾಪಸ್ ಇಡ್ತೀವಿ ಅಂತ ಹೇಳಿ Kerala ರಾಜಕೀಯದಲ್ಲಿ BJP ಹೊಸ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಹಾಗಿದ್ರೆ ಏನಿದು Sulthan Bathery ವಿವಾದ? ಗಣಪತಿ ವಟ್ಟಂ Sulthan Bathery ಆಗಿದ್ದು ಹೇಗೆ? Malabar ರಾಜಕೀಯಕ್ಕೂ ಟಿಪ್ಪುಗೂ ಏನು ಸಂಬಂಧ? ಸದ್ಯ Rahul Gandhi ಕ್ಷೇತ್ರದಲ್ಲಿ ಇದನ್ನು ಹೆಚ್ಚು ಪ್ರಚಾರ ಮಾಡೋ ಮೂಲಕ BJP ಏನು ಲೆಕ್ಕ ಹಾಕಿದೆ? ಅದು BJP ಗೆ ವರ್ಕೌಟ್ ಆಗತ್ತಾ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ಬಿಡೋಣ. ಏನಿದು Sulthan Bathery ವಿವಾದ? ಕೇರಳದ BJP ರಾಜ್ಯಾಧ್ಯಕ್ಷ ರಾಹುಲ್ ವಿರುದ್ಧ ಸ್ಪರ್ಧೆ ಮಾಡ್ತಿರೋ ಸುರೇಂದ್ರನ್ ಮೊನ್ನೆ ಪ್ರಚಾರ ಮಾಡ್ತಿದ್ದಾಗಲೂ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. Wayanad ು ಕ್ಷೇತ್ರದಲ್ಲಿರೋ Sulthan Bathery ಹೆಸರನ್ನು ನಾವು ಚೇಂಜ್ ಮಾಡ್ತೀವಿ, ನಮ್ಮನ್ನು ಗೆಲ್ಸಿದ್ರೆ ಅದಕ್ಕೆ ಹಳೆ ಹೆಸರನ್ನು ಮತ್ತೆ ಇಡ್ತೀವಿ ಅಂತ ಹೇಳಿದ್ರು, ಗಣಪತಿ ವಟ್ಟಂ ಅಂತ. ಜೊತೆಗೆ Tipu Sultan ಈ ಭಾಗದಲ್ಲಿ ಲಕ್ಷಾಂತರ ಹಿಂದೂಗಳ ಮತಾಂತರ ಮಾಡಿಬಿಟ್ಟಿದ್ದಾನೆ, ಹಲವಾರು ದೇವಸ್ಥಾನಗಳನ್ನು ಒಡೆದು ಹಾಕಿದ್ದಾನೆ, ಮುಖ್ಯವಾಗಿ Malabar ಮತ್ತು Wayanad ಭಾಗದಲ್ಲಿ ಆತ ವಿಧ್ವಂಸಕ ಕೃತ್ಯಗಳನ್ನು ಮೆರೆದಿದ್ದಾನೆ ಅಂತ ಹೇಳಿಕೆ ಕೊಟ್ಟರು. ಇದರ ವಿರುದ್ಧ ಕಮ್ಯುನಿಸ್ಟ್ ಮತ್ತು Congress ಎರಡೂ ಕಡೆ ನಾಯಕರು ಕಿಡಿಕಾರಿದ್ರು. ಈ ಮೂಲಕ Karnataka ದ ಟಿಪ್ಪು ಈಗ ಗಡಿದಾಟಿ ಹೋಗಿ Wayanad ಲ್ಲೂ ಪ್ರತ್ಯಕ್ಷ ಆಗಿದ್ದಾನೆ. ಟಿಪ್ಪು ವಿಚಾರವನ್ನು ಕೇರಳದಲ್ಲಿ ಮುನ್ನೆಲೆಗೆ ತರುವಲ್ಲಿ BJP ಯಶಸ್ವಿಯಾಯಿತು. ಈಗ ಅದೇ ಅಸ್ತ್ರವನ್ನು Rahul Gandhi ವಿರುದ್ಧ ಅವರ ಕ್ಷೇತ್ರ Wayanad ಹಾಗೂ ಇನ್ನಿತರ Malabar ಜಿಲ್ಲೆಗಳಲ್ಲಿ ಬಳಸೋಕೆ BJP ತೀರ್ಮಾನ ಮಾಡಿದೆ. ಇಲ್ಲಿ ರಾಹುಲ್ ವಿರುದ್ಧ BJP ಟಿಪ್ಪು ಅಸ್ತ್ರವನ್ನು ಜಳಪಿಸ್ತಿರೋದಕ್ಕೆ ಏನು ಕಾರಣ ಅಂತ ನೋಡೋಕ್ಕೂ ಮೊದಲು ಈ Sulthan Bathery ಬಗ್ಗೆ, ಅದರ ವಿವಾದದ ಬಗ್ಗೆ ಚೂರು ನೋಡ್ಬಿಡೋಣ. Sulthan Bathery ಅಂದರೆ ಈಗ ಮ್ಯಾಪ್ನಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬರುತ್ತೆ. ಚಾಮರಾಜನಗರ ಗಡಿಗೆ ಅಂಟಿಕೊಂಡಂತಿರೋ Sulthan Bathery ಸದ್ಯ Wayanad ಜಿಲ್ಲೆಯ ಒಂದು ತಾಲೂಕು.
ಮೈಸೂರಿಂದ ನೂರ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. Wayanad ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ. ಪ್ರಾಚೀನ ಕಾಲದಿಂದಲೂ ಕನ್ನಡ ರಾಜಮನೆತನಗಳ ಆಳ್ವಿಕೆಗೆ ಒಳಪಟ್ಟಿದ್ದ ಈ ಜಾಗವನ್ನ ಮೊದಲು ಗಂಗರು, ಆಮೇಲೆ ಹೊಯ್ಸಳರು, ಬಳಿಕ ವಿಜಯನಗರ ಅರಸರು ಆಳಿದ್ರು. ಆ ಬಳಿಕ ಮೈಸೂರು ಅರಸರ ಆಳ್ವಿಕೆಗೆ ಬಂತು ಇದು. ಆಮೇಲೆ ಹೈದರಾಲಿ ಹಾಗೂ Tipu Sultan ರ ಕೈಯಲ್ಲೂ ಇದಿತ್ತು. ಸ್ವಾತಂತ್ರ್ಯ ಬರೋ ತನಕ ಈ ಪ್ರದೇಶವನ್ನ ಬ್ರಿಟಿಷರೇ ಆಳ್ತಾ ಇದ್ರು. ಆಮೇಲೆ ಭಾಷಾವಾರು ಪ್ರಾಂತ್ಯ ಟೈಮ್ನಲ್ಲಿ ಕೇರಳಕ್ಕೆ ಸೇರಿತು. ಸದ್ಯ ಕೇರಳದ ಪ್ರಮುಖ ಪ್ರವಾಸಿ ತಾಣವಾಗಿರೋ ಈ ಊರನ್ನ ಕೇರಳದ ಅತ್ಯಂತ ಕ್ಲೀನೆಸ್ಟ್ ಸಿಟಿ ಅಂತಾನೂ ಕರೀತಾರೆ. ಜಂಗಲ್ ಟ್ರೈನ್ಸ್, ನದಿಗಳು, ಗುಹೆಗಳು, ವನ್ಯಜೀವಿಗಳು, ಹೀಗೆ ಎಲ್ಲ ರೀತಿಯಲ್ಲೂ ಜನರನ್ನ ಅಟ್ರಾಕ್ಟ್ ಮಾಡುವಷ್ಟು ಸಂಪತ್ತು, ಸಮೃದ್ಧತೆ Sultan ಬತ್ತೇರಿಯಲ್ಲಿದೆ. ಬಂಡೀಪುರ ಫಾರೆಸ್ಟ್ ಇದೆಯಲ್ಲ, ಹಾಗೆ ಮುಂದಕ್ಕೆ ಹೋದ್ರೆ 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 ಬಾರ್ಡರ್ ದಾಟದ ಕೂಡಲೇ ಈ Sultan Bathery ಸಿಗುತ್ತೆ Kerala ಸೈಡ್ನಲ್ಲಿ. ಗಣಪತಿ ವಟ್ಟಂ ಟು Sultan Bathery. ಈಗ ಮೇನ್ ವಿಚಾರಕ್ಕೆ ಬರೋಣ. ಈ Sultan Bathery ಅಂತ ಕರಿತಾ ಇರೋ ಈ ಸುಂದರ ಜಾಗವನ್ನ ಈ ಹಿಂದೆ ಗಣಪತಿ ವಟ್ಟಂ ಅಂತ ಕರಿತಾ ಇದ್ದಿದ್ದು ಹೌದು. ಟಿಪ್ಪು ಅದನ್ನ ಚೇಂಜ್ ಮಾಡ್ದ ಅನ್ನೋದು ಆರೋಪ. ಇದು ನಿಜ ಕೂಡ. ವಿಜಯನಗರ ಕಾಲದಿಂದಲೂ ಇಲ್ಲಿರೋ ದಾಖಲೆಗಳು ಈ ಊರಿನ ಹೆಸರನ್ನ ಗಣಪತಿ ವಟ್ಟಂ ಅಂತಲೇ ಹೇಳ್ತವೆ. ಕೇರಳದ ಟೂರಿಸಂ ವೆಬ್ಸೈಟ್ನಲ್ಲೂ Sultan Bathery ಪ್ರದೇಶವನ್ನ ಈ ಮುಂಚೆ ಗಣಪತಿ ವಟ್ಟಂ ಅಂತಾನೆ ಕರಿತಾ ಇದ್ರು. ಈ ಭಾಗದಲ್ಲಿ ಒಂದು ಸುಪ್ರಸಿದ್ಧ ಗಣಪತಿ ದೇವಸ್ಥಾನ ಇತ್ತು. ಅದರ ಹೆಸರಿನಿಂದಲೇ ಆ ಊರಿಗೇನೆ ಆ ಹೆಸರು ಬಂದಿತ್ತು. ಇದು ಇತಿಹಾಸಕಾರರು ಹೇಳೋ ಮಾತು. ವಿಶೇಷ ಅಂದ್ರೆ ಈ ದೇಗುಲವನ್ನ Karnataka ಮತ್ತು ತಮಿಳುನಾಡಿನಿಂದ ಬಂದ ಜೈನರು ಕಟ್ಟಿದ್ರು ಅಂತ ಹೇಳ್ತಾರೆ. ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ, ಅಂದ್ರೆ ವಿಜಯನಗರ ಕಾಲದಲ್ಲಿ ನಿರ್ಮಾಣ ಮಾಡಿರಬೇಕು ಅಂತ ಗುರುತಿಸಲಾಗಿದೆ. ಸದ್ಯ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ ಎ ಎಸ್ ಐ ಇದರ ರಕ್ಷಣೆ ಮಾಡ್ತಾ ಇದೆ ಈ ದೇವಸ್ಥಾನವನ್ನ. ಊರಿನ ಹೆಸರು ಬದಲಾಗಿದ್ದು ಹೇಗೆ? ಈ ಗಣಪತಿ ವಟ್ಟಂ ಅಂತ ಕರೆಸ್ಕೊಳ್ತಾ ಇದ್ದ ಊರಿನ ಮೇಲೆ ಸಾವಿರದ ಏಳ್ನೂರ ಎಂಬತ್ತರ ದಶಕದಲ್ಲಿ ಟಿಪ್ಪು ಆಕ್ರಮಣ ಮಾಡ್ದ. Malabar ದಾಳಿಯ ಟೈಮ್ನಲ್ಲಿ ಜೈನರು ಕಟ್ಟಿದ್ದ ಈ ದೇಗುಲವನ್ನ ದಾಳಿ ಟೈಮ್ನಲ್ಲಿ ನಾಶ ಮಾಡಲಾಯಿತು. ಇಲ್ಲಿ ಇನ್ನೊಂದು ವಿಚಾರ ಹೇಳಬೇಕು. ಟಿಪ್ಪು ಇದೇ ಜಾಗದ ಮೇಲೆ ದಾಳಿ ಮಾಡೋಕ್ಕೊಂದು ಕಾರಣ ಇದೆ. ಆ ಕಾಲದಲ್ಲಿ ಇದು ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್ ಸ್ಥಳ ಆಗಿತ್ತು. ಅರಬ್ಬಿ ಸಮುದ್ರ ಪ್ರದೇಶ ಮತ್ತು ಮೈಸೂರು ರಾಜ್ಯದ ನಡುವೆ ಒಂದು ರೀತಿ ಬಫರ್ ಝೋನ್ ಥರ ಇತ್ತು, ತಂಗುದಾಣ ಆಗಿತ್ತು, ನಿಲುಗಡೆ ಸ್ಥಳವಾಗಿ ಕೆಲಸ ಮಾಡ್ತಾ ಇತ್ತು, ವಾಣಿಜ್ಯ ಕೇಂದ್ರವಾಗೂ ಕೂಡ ಇತ್ತು ಇದು. ತಿರುವಾಂಕೂರು ರಾಜರನ್ನ ಮಣಿಸಲೇಬೇಕು ಅಂದರೆ ಇದರ ದಾಳಿ ಕೂಡ ಮಹತ್ವದ್ದಾಗಿತ್ತು. ಹೀಗಾಗಿ ಟಿಪ್ಪು ಇದರ ಮೇಲೆ ಮುಗಿಬಿದ್ದು ದಾಳಿ ಮಾಡಿದ ಸಂದರ್ಭದಲ್ಲಿ ದೇವಸ್ಥಾನದ ಮೇಲೂ ಕೂಡ ದಾಳಿ ಮಾಡಿ ದೇವಸ್ಥಾನವನ್ನ ಚೇಂಜ್ ಮಾಡಿ ಅದನ್ನು ತನ್ನ ಶಸ್ತ್ರಾಸ್ತ್ರ ಇಡೋ ಜಾಗವನ್ನಾಗಿ ದೇವಸ್ಥಾನವನ್ನ ಮಾರ್ಪಾಡು ಮಾಡ್ಕೊಳ್ತಾನೆ. ಅಲ್ಲಿಂದ ಈ ಊರಿನ ಹೆಸರು Sultan Bathery ಅಂತ ಬದಲಾಗುತ್ತೆ. ಅಂದಹಾಗೆ ಈ Sultan Bathery ಅಂದರೆ ಸುಲ್ತಾನನ ಆಯುಧಗಾರ ಅಂತ ಅರ್ಥ.
ಟಿಪ್ಪುವಿನ ಬಹುತೇಕ ಆಯುಧಗಾರಗಳಿಗೆ ಈ ಹೆಸರನ್ನು ಇಡಲಾಗಿದೆ. ನಮ್ಮ Karnataka ದಲ್ಲೂ ಕೂಡ ಅನೇಕ ಕಡೆಗಳಲ್ಲಿ Sultan Bathery ಹೆಸರನ್ನು ನೀವು ಕೇಳಿರ್ಬೋದು. ಸುಲ್ತಾನ್ ಬ್ಯಾಟರಿ, Sultan Bathery ಅಂತಲೂ ಇದನ್ನು ಕರೆಯಲಾಗುತ್ತೆ. ಮಂಗಳೂರಲ್ಲಿ Sultan Bathery ಟವರ್ ಇದೆ. ಶ್ರೀರಂಗಪಟ್ಟಣದಲ್ಲೂ ಈ ಹೆಸರಿನ ಟವರ್ ಇದೆ. ಶತ್ರುಗಳ ವಿರುದ್ಧ ದಾಳಿ ಮಾಡೋಕೆ ಹಾಗೂ ಆಯುಧಗಳನ್ನು ಸಂಗ್ರಹ ಮಾಡಿಡೋಕೆ ಈ ಜಾಗಗಳನ್ನು ಬಳಸಲಾಗ್ತಾ ಇತ್ತು. ಸೊ ಈ ಮನುಷ್ಯ ಟಿಪ್ಪು ಈ Sultan Bathery ಮೇಲೆ, Kerala ದ ಈ Sultan Bathery ಮೇಲೆ ದಾಳಿ ಮಾಡಿದಾಗ ಎಲ್ಲ ಜಾಗ ಬಿಟ್ಟು ಆಯುಧಗಾರ ಎಲ್ಲಾದರೂ ಮಾಡ್ಬೋದಾಗಿತ್ತು. ಆದರೆ ಅಲ್ಲಿದ್ದ ಗಣಪತಿ ದೇವಸ್ಥಾನದ ಮೇಲೆ ದಾಳಿ ಮಾಡಿ ಅದನ್ನು ದೇವಸ್ಥಾನದ ಬದಲಿಗೆ ಆಯುಧಗಾರ ಅಂತ ಮಾಡ್ಕೊಂಡ್ಬಿಟ್ಟ. British ದಾಖಲೆಗಳಲ್ಲೂ ಈ ರೀತಿ ಹೆಸರು ಚೇಂಜ್ ಆಗಿರೋದಕ್ಕೆ ಪುಷ್ಟಿ ಕೊಡೋ ಉಲ್ಲೇಖ ಸಿಗುತ್ತೆ. ಈ ರೀತಿ ದಾಳಿ ಮಾಡಿ ಅದನ್ನು ಆಯುಧಗಾರ ಮಾಡ್ಕೊಂಡಿದ್ದಕ್ಕೆ ಆ ಊರಿಗೇನೆ Sultan Bathery ಅಂತ ಆಮೇಲೆ ಕರೆಯೋಕೆ ಶುರು ಮಾಡಿದ್ರು ಅಂತ. ಈ ಪಾಯಿಂಟನ್ನೇ ಈಗ BJP Rahul Gandhi ಕ್ಷೇತ್ರದಲ್ಲಿ ಝಳಪಿಸ್ತಾ ಇದೆ. BJP ಸ್ಟ್ರಾಟಜಿ ಏನು? Karnataka ದಲ್ಲಿ Tipu Sultan ಅನ್ನೋ ಶಬ್ದ, ಹೆಸರು ಹಿಂದೂ ಮತ್ತು ಮುಸ್ಲಿಂ ಮತಗಳ ಧ್ರುವೀಕರಣಕ್ಕೆ ಒಂದು ಮೇನ್ ಅಸ್ತ್ರ ಆಗಿ ಬಳಕೆಯಾಗುತ್ತೆ. Both Congress and B J P. B J P Tipu Sultan ಗೆ ಬೈದು ಹಿಂದೂ ಧ್ರುವೀಕರಣಕ್ಕೆ ಪ್ರಯತ್ನ ಪಟ್ಟರೆ, Congress ಟಿಪ್ಪು ಜಯಂತಿಯನ್ನ ಮಾಡಿ ಟಿಪ್ಪು ಹೊಗಳಿ ಅವರು ಮುಸ್ಲಿಂ ಮತಗಳ ಧ್ರುವೀಕರಣಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಈಗ ಆಲ್ಮೋಸ್ಟ್ ಇನ್ನೂರು ವರ್ಷಗಳ ಬಳಿಕ ಟಿಪ್ಪು Wayanad ಲ್ಲಿ, ಪಕ್ಕದ ರಾಜ್ಯದ Wayanad ಲ್ಲಿ ಮತ್ತೆ ಪ್ರತ್ಯಕ್ಷ ಆಗಿದ್ದಾನೆ. Sultan ಬತೇರಿಯಲ್ಲಿ ಮತ್ತೆ ಪ್ರತ್ಯಕ್ಷ ಆಗಿಬಿಟ್ಟಿದ್ದಾನೆ. BJP ಕರ್ಕೊಂಡು ಹೋಗಿದೆ ಟಿಪ್ಪುನ ಅಲ್ಲಿಗೆ. ಈಗ Wayanad ಇನಲ್ಲೇ ಯಾಕೆ? Wayanad Malabar ರೀಜನ್ನಲ್ಲೇ ಬರುತ್ತೆ. Malabar ಅಂದ್ರೆ ಈಗ ನೋಡ್ತಾ ಇದ್ದೀರಲ್ಲ, ಇಷ್ಟು ಜಿಲ್ಲೆಗಳು ಬರ್ತವೆ. ಈ ಸಲ Kerala ದಲ್ಲಿ ಖಾತೆ ಓಪನ್ ಮಾಡಬೇಕು ಅಂತ ಟ್ರೈ ಮಾಡ್ತಿರೋ BJP Malabar ಮೇಲೂ ಹೆಚ್ಚಿನ ಫೋಕಸ್ ಮಾಡ್ತಾ ಇದೆ. ಹೀಗಾಗಿನೇ ಮಲಪ್ಪುರಂ, ಪಲಕ್ಕಾಡ್, ಕಾಸರಗೋಡ್, ಕೊಯ್ಕೋಡ್ನಲ್ಲಿ ಲಾಸ್ಟ್ ಟೈಮಿಗೆ ಹೋಲಿಸ್ಕೊಂಡ್ರೆ BJP ಈ ಸಲ ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳನ್ನು ಹಾಕಿದೆ, ಹೆಚ್ಚಿನ ಎಫರ್ಟ್ ಹಾಕ್ತಿದ್ದಾರೆ. ರಾಹುಲ್ ವಿರುದ್ಧ BJP ರಾಜ್ಯಾಧ್ಯಕ್ಷರನ್ನೇ ನಿಲ್ಲಿಸಲಾಗಿದೆ. ಹೀಗಾಗಿ ಅಲ್ಲಿ ಹೋರಾಡಬೇಕು ಅಂದರೆ ಅದಕ್ಕೆ ಸ್ಟ್ರಾಂಗ್ ಆಗಿ ವಿರೋಧಿಗಳು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಕಷ್ಟ ಆಗೋ ವಿಚಾರಗಳು ಬೇಕಾಗತ್ತೆ. ಅದು Malabar ಮತ್ತು Wayanad ಎಲ್ಲ ಕಡೆಯೂ ಯೂಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇಂಥದಕ್ಕೆ ಹುಡುಕಾಡ್ತಿದ್ದ BJP ಗೆ Sultan Bathery ಅನ್ನೋ ದೊಡ್ಡ ವಿಚಾರ ಈಗ ಅಸ್ತ್ರವಾಗಿ ಗಟ್ಟಿಯಾಗಿ ಸಿಕ್ಕಿಬಿಟ್ಟಿದೆ. ಟಿಪ್ಪು ನಮ್ಮ Malabar ಮತ್ತು Wayanad ಲ್ಲಿ ಅಷ್ಟೆಲ್ಲ ಮತಾಂತರ ಮಾಡ್ದ. ಆದರೆ ಕಮ್ಯುನಿಸ್ಟರು ಮತ್ತು Congress ಇಬ್ಬರು ಕೂಡ ಟಿಪ್ಪುವನ್ನ ಒಪ್ಪಿಕೊಳ್ತಾರೆ. ಅವರಿಬ್ಬರು ಟಿಪ್ಪು ಜೊತೆಯಲ್ಲೇ ಇದ್ದಾರೆ. ದಾಳಿಕೋರನ ಹೆಸರನ್ನು ನಾವ್ಯಾಕೆ ಇಟ್ಕೋಬೇಕು ಅಂತ ಸುರೇಂದ್ರನ್ ಜನರ ಹತ್ರ ಹೇಳ್ತಿದ್ದಾರೆ. ಸ್ನೇಹಿತರಲ್ಲಿ, ಟಿಪ್ಪು ಹೆಸರು ಅಷ್ಟೊಂದು ಎಫೆಕ್ಟ್ ಮಾಡುತ್ತಾ Wayanad ಲ್ಲಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಆದರೆ Malabar ನ ಮನಸ್ಥಿತಿ ಸ್ವಲ್ಪ ಡಿಫ್ರೆಂಟ್ ಇದೆ. ಅಲ್ಲಿನ ಜನರ ಪಾಲಿಗೆ ಟಿಪ್ಪು ದಾಳಿಕೋರ. Malabar ಲ್ಲಿ ಟಿಪ್ಪು ಕಂಡ್ರೆ ದೊಡ್ಡ ಮಟ್ಟದ ಅಸಮಾಧಾನ ಇದೆ. ಯಾಕಂದರೆ ಕೊಡಗು ಭಾಗದಲ್ಲಿ ಟಿಪ್ಪು ದಾಳಿ ಮಾಡಿ ಹೇಗೆ ಮತಾಂತರ ಮಾಡ್ದ ಅನ್ನೋ ಆರೋಪಗಳು ಬರ್ತಾ ಇರುತ್ತೋ ಅದೇ ರೀತಿ Malabar ದಾಳಿ ಟೈಮ್ನಲ್ಲೂ ಕೂಡ ಟಿಪ್ಪು ಮತ್ತು ಆತನ ಸೇನೆ ಇದೇ ರೀತಿ ಮಾಡ್ತು ಅಂತ ಅಲ್ಲಿನ ಜನ ಇವತ್ತಿಗೂ ಕೂಡ ಟಿಪ್ಪುವನ್ನ ವಿರೋಧಿಸ್ತಾರೆ. Malabar ಆಕ್ರಮಣ ಟೈಮ್ನಲ್ಲಿ ಟಿಪ್ಪು ಇಪ್ಪತ್ತೈದು ಚರ್ಚುಗಳನ್ನು ಒಡೆದು ಹಾಕಿದ್ದ ಸ್ಪಷ್ಟ ಉಲ್ಲೇಖಗಳು ಕೂಡ ಸಿಗುತ್ತೆ.
ದೇಗುಲಗಳನ್ನು ಒಡೆದಿದ್ದಕ್ಕೆ, ನಾಶ ಮಾಡಿದ್ದಕ್ಕೂ ಆಧಾರಗಳನ್ನು ಮುಂದಿಡಲಾಗುತ್ತೆ. ಹೀಗಾಗಿ BJP ಗೆ ಎಲೆಕ್ಷನ್ ಹತ್ತಿರ ಬಂದಿರೋ ಈ ಟೈಮ್ನಲ್ಲೇ ಈ ಅಟ್ಲೀಸ್ಟ್ ಈ Malabar ರೀಜನ್ Kerala ದ್ದು ಅಲ್ಲಿ ಇಂಪ್ಯಾಕ್ಟ್ ಮಾಡಬಹುದಾದ ಒಂದು ದೊಡ್ಡ ಇಶ್ಯೂ ಸಿಕ್ಕಿದೆ. ಕಳೆದ ಸಲ Rahul Gandhi ಗೆ Sultan Bathery ಕೂಡ ಲೀಡ್ ಕೊಟ್ಟಿತ್ತು. ಇದೊಂದು ವಿಧಾನಸಭಾ ಕ್ಷೇತ್ರ ಕೂಡ ಹೌದು. ಅಲ್ಲಿ Congress ಶಾಸಕ ಇದ್ದಾರೆ. ಆದರೆ ಗಮನಿಸಬೇಕಾದ ಅಂಶ ಅಂದರೆ ಹಿಂದೂ ಜನಸಂಖ್ಯೆ ಹೆಚ್ಚಿದೆ. ಅರವತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ, ಹದಿನೆಂಟು ಪರ್ಸೆಂಟ್ ಕ್ರೈಸ್ತರಿದ್ದಾರೆ, ಮುಸ್ಲಿಮರು ಇಪ್ಪತ್ತೆರಡು ಪರ್ಸೆಂಟ್ ಇದ್ದಾರೆ ಈ ವಿಧಾನಸಭಾ ಕ್ಷೇತ್ರದಲ್ಲಿ. ಸೊ Congress ಲೆಕ್ಕಾಚಾರವನ್ನು ತಲೆಗೆಳಗು ಮಾಡೋಕ್ಕೆ, BJP ಗೂ ಕೂಡ ಒಂದಷ್ಟು ಮತದ ಫಸಲನ್ನು ತೆಗೆಯೋಕೆ ಇದು ಒಳ್ಳೆ ಜಾಗ ಅಂತ ಅನಿಸಿದೆ BJP ಗೆ. ಯಾಕಂದರೆ ಈಗಾಗಲೇ BJP ಹಿಂದೂಗಳೊಂದಿಗೆ ಕ್ರೈಸ್ತ ಓಟುಗಳ ಮೇಲೂ ಕೂಡ Kerala ದಲ್ಲಿ ವರ್ಕ್ ಮಾಡ್ತಾ ಇದೆ. ಸುರೇಂದ್ರನ್ ಹೇಳಿಕೆ ಕೊಡುವಾಗ ಟಿಪ್ಪು ಕೇವಲ ಹಿಂದೂಗಳ ಮೇಲೆ ಮಾತ್ರ ದೌರ್ಜನ್ಯ ಮಾಡಿಲ್ಲ, ಕ್ರೈಸ್ತರ ಕಗ್ಗೊಲೆ ಮಾಡಿದ್ದಾನೆ ಅಂತ ನೆನಪು ಮಾಡಿಕೊಟ್ಟಿದ್ದಾರೆ ಅಲ್ಲಿನ ಜನಕ್ಕೆ. ಮೊನ್ನೆ Kerala ಸ್ಟೋರಿ ಸಿನಿಮಾ ವಿವಾದ ಆದ ನಂತರ ಈ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಶೇಕಡ ನಲವತ್ತರಷ್ಟು ಹಿಂದೂಗಳು, ಶೇಕಡ ಇಪ್ಪತ್ತರಷ್ಟು ಕ್ರೈಸ್ತರಿರೋ ಈ Wayanad ಕ್ಷೇತ್ರದಲ್ಲಿ ಹಿಂದುತ್ವದ ವಿಚಾರ, ಅದರಲ್ಲೂ ಕೂಡ ಟಿಪ್ಪು ವಿಚಾರ BJP ಗೆ ಎಫೆಕ್ಟಿವ್ ಇಶ್ಯೂ ಅಂತ ಅನಿಸಿದೆ. ಆದರೆ ಇದು Wayanad ಲ್ಲಿ Rahul Gandhi ಯನ್ನು ಸೋಲಿಸೋ ಮಟ್ಟಿಗೆ BJP ಗೆ ಹೆಲ್ಪ್ ಮಾಡುತ್ತಾ, ಅಥವಾ Wayanad ಲ್ಲಿ ಆಗಲಿಲ್ಲ ಅಂದ್ರೆ ಏನಂತೆ ಇಡೀ Malabar ರೀಜನ್ನಲ್ಲಿ ಏನಾದರೂ ಲಾಭ ಸಿಗ್ಬೋದು ಅಂತ BJP ಲೆಕ್ಕಾಚಾರದಲ್ಲಿ ಇದೆಯಾ? ಅದಕ್ಕೆ ಈ ಕ್ಷಣಕ್ಕೆ ಉತ್ತರ ಇಲ್ಲ. ಯಾಕಂದರೆ Wayanad ಲ್ಲಿ Congress ಸ್ಟ್ರಾಂಗೇ ಇದೆ, ಬಹಳ ದೊಡ್ಡ ಲೀಡ್ನಲ್ಲಿ Rahul Gandhi ಲಾಸ್ಟ್ ಟೈಮ್ ಅಲ್ಲಿ ಗೆದ್ದಿದ್ದಾರೆ. ಜೊತೆಗೆ Wayanad ಇನ ಹಿಂದೂ ಮತಗಳು ಸಾಂಪ್ರದಾಯಿಕವಾಗಿ ಕಮ್ಯುನಿಸ್ಟ್ರಿಗೂ ಕೂಡ ಬೀಳ್ತಾ ಇದೆ. ಹಾಗಾಗಿ ಈ ಎಲೆಕ್ಷನ್ನಲ್ಲೇ ದೊಡ್ಡ ಟರ್ನ್ ಅರೌಂಡ್ ಆಗಿಬಿಡುತ್ತೆ, Rahul Gandhi ಯನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಆಗಿಬಿಡುತ್ತೆ, ಆ ರೀತಿಯ ನಿರೀಕ್ಷೆ ಇಲ್ಲದೇ ಇರಬಹುದು. ಆದರೆ BJP ಈ ಎಲೆಕ್ಷನ್ನಲ್ಲಿ ಗೆಲ್ಲೋಕೆ ಅಥವಾ ಈ ಒಂದು ಎಲೆಕ್ಷನ್ನ ರಿಸಲ್ಟೇ ಫೈನಲ್ ಅಂತ ಅಂದ್ಕೊಂಡು ಕೆಲಸ ಮಾಡಿದೆ ಅಂತ ಅನ್ಸೋದಿಲ್ಲ. ಆಲ್ರೆಡಿ ತನ್ನ ಬೇರುಗಳು ಗಟ್ಟಿ ಇರೋ ಪ್ರದೇಶಗಳನ್ನು ಹೊರತುಪಡಿಸಿ ಇತರ ಪ್ರದೇಶಗಳಲ್ಲಿ BJP ಪಾಲಿಗೆ ಮರುಭೂಮಿಯಾಗಿದ್ದ ಜಾಗಗಳು ಈ ತಮಿಳುನಾಡು, ಈ Kerala, ಆಂಧ್ರ, ತೆಲಂಗಾಣ, ಆ ಕಡೆ ಒಡಿಶಾ, ಬೆಂಗಾಲ್, ಇದರಲ್ಲಿ ಕೆಲವು ಕಡೆ ಸ್ವಲ್ಪ ಸ್ವಲ್ಪ ಇದೆ, ಕೆಲವು ಕಡೆ ಏನೂ ಇಲ್ಲ, ಈ ಥರ ಪರಿಸ್ಥಿತಿಲಿದಾರಲ್ಲ, ಇಲ್ಲೆಲ್ಲ ಹರಡಬೇಕು ಅನ್ನೋ ಉದ್ದೇಶವನ್ನು ಲಾಂಗ್ ಟರ್ಮ್ ಪ್ಲಾನನ್ನು ಇಟ್ಕೊಂಡು BJP ವರ್ಕ್ ಮಾಡ್ತಿದೆ. ಸೊ ಆ ನಿಟ್ಟಿನಲ್ಲಿ ಈ ಇಂತಹ ಪ್ರತಿಯೊಂದು ಇಶ್ಯೂಸ್ ಅರೈಸ್ ಆದಾಗಲೂ ಕೂಡ ಅದರಿಂದ BJP ಗೆ ಅಷ್ಟಷ್ಟೇ ಪ್ರಮಾಣದ ಅಡ್ವಾಂಟೇಜ್ ಆಗ್ತಾ ಹೋಗಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.